ಮಂಡ್ಯ ಜಿಲ್ಲಾ ಮುದ್ರಣಕಾರರ ಸಂಘದ ವತಿಯಿಂದ ಭಾರತ್ ಪ್ರಿಂಟ್ ಎಕ್ಸ್ಪೋ 2025ರ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಭಾರತ್ ಪ್ರಿಂಟ್ ಎಕ್ಸ್ಪೋದ ಸಹ ಅಧ್ಯಕ್ಷ ಮುಂಬೈನ ತುಷಾರ್ ವಿ ದೋಟೆ ಗಿಡಕ್ಕೆ ನೀರೆರೆಯೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, 1983ರಲ್ಲಿ ಚೀನಾ ಮೊಟ್ಟ ಮೊದಲ ಬಾರಿಗೆ ಮುದ್ರಣ ಕ್ಷೇತ್ರದ ವ್ಯಾಪ್ತಿಯನ್ನ ಜಾಗತಿಕವಾಗಿ ಪರಿಚಯಿಸಿಕೊಟ್ಟ ನಂತರ ಬಾಂಬೆ, ಚೆನ್ನೈ, ಕೋಲ್ಕತ್ತಾ ನಂತರ 1999ರಲ್ಲಿ ಬೆಂಗಳೂರಿನಲ್ಲಿ ಮುದ್ರಣ ಕ್ಷೇತ್ರದ ವಿಶ್ವಮಟ್ಟದ ವಸ್ತು ಪ್ರದರ್ಶನ ನಡೆದಿತ್ತು. ಇಂತಹ ಬೃಹತ್ ಪ್ರದರ್ಶನ ಏಪ್ರಿಲ್ 24, 25 ಮತ್ತು 26ರಂದು ಮತ್ತೆ ಬೆಂಗಳೂರಿನಲ್ಲಿ ನಡೀತಾ ಇದೆ. ಈ ಪ್ರದರ್ಶನದ ಅವಕಾಶವನ್ನು ಬಳಸಿಕೊಳ್ಬೇಕು ಎಂದರು.
एक तो ये एग्जीबिशंस क्या होता है, मैं आपको एक शॉर्ट में बताता हूँ और एग्जीबिशंस हम क्यों विजिट करना चाहिए। देखो, एग्जीबिशंस हर तरह के होते हैं, वैसे प्रिंटिंग में भी है। हमारा जो पैमेक्स का शो है 1983 में पहले चेन्नई में एस्टेब्लिश हुआ था। ये All India Federation of Master Printers का शो है और उधर से फिर वो बॉम्बे आया, फिर कैलकाटा गया, बैंगलोर 97 में आया था, दिल्ली गया। अभी वापस 2015 से पैमेक्स शो मुंबई में है। Every 2 years it happens, but अभी पैमेक्स शो एक ग्लोबल शो बन गया है। अभी आज ग्लोबली जितने एग्जीबिशन होते हैं, आपने ड्रूपा का नाम सुना होगा, चाइना प्रिंट का सुना होगा, All in Print China, Print Pack, वैसे पैमेक्स का चौथे पांचवें नंबर पे आज ग्लोबली रिकग्नाइज होता है। इतना बड़ा शो हो गया है। करीब 600 एग्जीबिटर्स रहते हैं और 40 से 50 हज़ार लोग 4 दिन में आके विजिट करके जाते हैं। और उसके साथ हम National Awards for Excellence in Printing NAEP और ग्लोबल एक्सीलेंस प्रिंट अवार्ड्स हम वही टाइम एक दिन वो कार्यक्रम आयोजित करते हैं, जिधर 1000 के ऊपर मेंबर्स वो प्रोग्राम में आते हैं और इधर इंडिया से सब एंट्रीज आती हैं।
ಕರ್ನಾಟಕ ರಾಜ್ಯ ಪ್ರಿಂಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅಶೋಕ್ ಕುಮಾರ್ ಮಾತನಾಡಿ, ಗ್ರಾಹಕರಿಗೂ ಮತ್ತು ನಮಗೂ ಅವಿನಾಭಾವ ಸಂಬಂಧವಿದೆ. ನಮ್ಮಲ್ಲಿರುವ ದಕ್ಷತೆ ಬೇರೆ ಯಾವುದೇ ವ್ಯಾಪಾರದಲ್ಲಿ ಇಲ್ಲ. ಗ್ರಾಹಕರ ಸಂತೋಷವೇ ನಮ್ಮ ಸಂತೋಷವಾಗಿದ್ದು, ಅವರ ಮುಖದಲ್ಲಿ ನಗು ತರಿಸಿದಾಗ ವೃತ್ತಿ ಜೀವನದಲ್ಲಿ ಸಾರ್ಥಕತೆ ಸಿಗುತ್ತೆ. ನಾವು ಇನ್ನೂ ಉತ್ತಮವಾಗಿ ಬೆಳೆಯೋದಕ್ಕೆ ತಂತ್ರಜ್ಞಾನ ಅಳವಡಿಸಿಕೊಳ್ಬೇಕು. ಹೆಲಿಕಾಪ್ಟರ್ ನಿರ್ಮಾಣ ತಂತ್ರಜ್ಞಾನದಲ್ಲಿ ಮೊದಲ ಸ್ಥಾನ ಪಡೆದರೆ ನಂತರ ಮುದ್ರಣ ಮಾಧ್ಯಮದಲ್ಲಿ ಹೆಚ್ಚಿನ ತಾಂತ್ರಿಕತೆ ಬಳಕೆಯಾಗಿದೆ. ಮುದ್ರಣ ಕ್ಷೇತ್ರದ ಮೇಲೆ ಉಳಿದೆಲ್ಲ ಉದ್ಯಮಗಳು ಅವಲಂಬಿತವಾಗಿವೆ ಎಂದರು.
ಈಗ ನಮ್ಮಲ್ಲಿ ನಮ್ಮ ಗ್ರಾಹಕರು ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ಪ್ಲೇಸ್ಗಳಲ್ಲಿ ಯಾವ ಥರ ಹೋಗ್ತಾ ಇದ್ದಾರೆ. ಈಗ ಒಬ್ಬ ಯಾರು ಬುಕ್ ಪ್ರಿಂಟಿಂಗ್ ಆಗ್ಬೇಕು, ಬುಕ್ ಪ್ರಿಂಟಿಂಗ್ ಆಗ್ಬೇಕು, ನಮ್ಮಲ್ಲಿ ಬುಕ್ ಪ್ರಿಂಟ್ ಮಾಡಿದಾರ, ಸಾಹಿತಿಗಳಿದಾರ, ಕವಿಗಳಿದಾರ, ಲೇಖಕರಿದಾರ. ಇದೆಲ್ಲ ನೋಡಿದಾಗ ಅವಾಗ ಅಂತಾರೆ, ಈ ಲೇಖಕರು, ಸಾಹಿತಿಗಳು, ಕವಿಗಳು ಎಲ್ಲೋ ಹೋಗೋ ಬದಲು ನಮ್ಮಲ್ಲೇ ಮಾಡ್ತಾರೆ. ಯಾವಾಗಲೂ ನಮ್ಮ ಊರ ಬಗ್ಗೆ, ನಮ್ಮ ಸ್ಥಳದ ಬಗ್ಗೆ ಪ್ರತಿಯೊಬ್ಬರಿಗೂ ಅಭಿಮಾನ ಇದ್ದೇ ಇರ್ತದೆ. ಅದೊಂದು ಆ ಅಭಿಮಾನ ಯಾರಿಂದ ತೆಗೆಯಲ್ಲ. ಈ ಹೇಳದಂಗೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಹಿಂದಿನ ತಿಂಗಳಲ್ಲಿ ಫೆಬ್ರವರಿ ಸುಮಾರು 18 ಕಡೆ ರೋಡ್ ಶೋ ಇದ್ದಾರೆ. ರೋಡ್ ಶೋ ಮಾಡೋ ಉದ್ದೇಶ ಏನು? ನೀವೇನೋ ಒಂದು ಅನುಮಾನ ಬಂತು, ನೀವು ಕೇಳ್ಬೋದು ಇಲ್ಲೇನೆ. ನಮಗೇನೋ ಅನುಮಾನ, ನಮ್ಗೆ ನೀವು ಏನು ಬೇಕಾದ್ರೂ ಕ್ಲಾರಿಫೈ ಮಾಡ್ಬೇಕಾಗುತ್ತೆ. ನಾವು ಈ ರೋಡ್ ಶೋ ನೋಡಿ ಇಲ್ಲೆಲ್ಲ ಆಗಿದೆಲ್ಲ ಡೀಟೇಲ್ಸ್ ಈಗಾಗಲೇ ನಿಮಗೆಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ಸಣ್ಣ ಸಣ್ಣ ಮಾಹಿತಿ ಇದೆ, ತಿಳ್ಕೊಬೇಕಾದ್ರೆ ನೀವು ತಿಳ್ಕೊಂಡಾಗಲೇ ಇದೆ, ಆಮೇಲೆ ಬೇಕಾದ್ರೆ ಕೇಳಿ ಹೇಳ್ತೀವಿ. ಸುಮಾರು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ 4ನೇ ತಾರೀಕಿಂದ ಗುಲ್ಬರ್ಗ, ಹಾಸನು, ದಾವಣಗೆರೆ, ಈ ಥರ ಬೇರೆ ಸುಮಾರು ಒಂದು 10 ಕಡೆ ಅವ್ರಿಗಾಗಲೇ ರೋಡ್ ಶೋ ಮಾಡ್ಕೊಂಡ್ ಬಂದಿದ್ದಾರೆ. ನಿನ್ನೇನು ಮೈಸೂರಲ್ಲಿ ಮಾಡಿದ್ದಾರೆ, ಹಾಸನಲ್ಲಿ ಮಾಡಿದ್ದಾರೆ. ಈಗ ಇಲ್ಲಿ ಬಂದು ರಾತ್ರಿ ಉಳ್ಕೊಂಡು ಇವತ್ತನ್ನ ಇಲ್ಲಿ ಬಂದು ನಾವು ಮಾಡ್ತಾ ಇದೀವಿ. ಇಷ್ಟೇ ನಾವು ಹೇಳೋದು, ನೀವೆಲ್ಲ ಭಾಗವಹಿಸ್ಬೇಕು.
ಮಂಡ್ಯ ಜಿಲ್ಲಾ ಮುದ್ರಣಕಾರರ ಸಂಘದ ಅಧ್ಯಕ್ಷ ಜೆ ಲಕ್ಷ್ಮೀನಾರಾಯಣ ಮಾತನಾಡಿ, ವೃತ್ತಿ ಬಾಂಧವರು ತಾವು ಬೆಳೆಯಲು ಸಂಘಟನೆ ಮುಖ್ಯ. ತಾವು ಬೆಳೆಯೋದರ ಜೊತೆಗೆ ಮುದ್ರಣ ಕ್ಷೇತ್ರದ ಸಾಧ್ಯತೆಗಳನ್ನು ತಿಳಿಬೇಕು. ಮುದ್ರಣ ತಂತ್ರಜ್ಞಾನದ ಬಗ್ಗೆ ಎಲ್ಲೆಲ್ಲೋ ನಡೀತಾ ಇದ್ದ ವಸ್ತು ಪ್ರದರ್ಶನ ಇದೀಗ ಮನೆ ಬಾಗಿಲಿಗೆ ಬಂದಿದೆ. ಸಾಂಪ್ರದಾಯಿಕ ಚೌಕಟ್ಟಿನಿಂದ ಹೊರಬಂದು ತಂತ್ರಜ್ಞಾನದ ಆವಿಷ್ಕಾರಗಳನ್ನು ಸದುಪಯೋಗಪಡಿಸಿಕೊಳ್ಬೇಕು ಎಂದರು.
ಹಾಗೆ ಈ ಒಂದು ಎಕ್ಸಿಬಿಷನ್ ನಡೀತಾ ಇರೋದು ನಮ್ಮ ಮನೆ ಬಾಗಿಲಿಗೆ ನಾವು ಬಂದಿದೆ. ಈಗ ಬಾಂಬೆಗೆ 2023ನಲ್ಲಿ ನಾನು ಹೋಗಿದ್ದೆ. ಈಗ ಪ್ರವೀಣ್ ಅವ್ರು ಹೇಳಿದ್ರು 30,000 40,000 ಖರ್ಚಾಯ್ತು, ಅಷ್ಟು ಖರ್ಚು ಮಾಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಅವ್ರು ಇತ್ತು ಜನ ಅಷ್ಟು ಮಾಡಿದ್ರು. ನಾನೇನ್ ಮಾಡಿದೆ, ನನ್ನ ತಂಗಿ ಮನೆ ಇತ್ತು ಬಾಂಬೆಲಿ, ತಂಗಿ ಮನೇಲಿ 2 ದಿನ ಇದ್ದಂಗೂ ಆಯ್ತು, ಬಾಂಬೆ ಎಕ್ಸಿಬಿಷನ್ ನೋಡ್ದಂಗೂ ಆಯ್ತು ಅಂತೇಳಿ ಅಲ್ಲಿಂದ ಮೆಟ್ರೋದಲ್ಲಿ 2 ಮೆಟ್ರೋ ಹತ್ತಿ ಒಂದು ಸಿಟಿ ಬಸ್ ಹತ್ತಿ ಹೋಗಿ 50 ಕಿಲೋಮೀಟರ್ ಅವ್ರ ಮನೆಯಿಂದ ನೋಡ್ಕೊಂಡು ಬಂದೆ. ನಾನೊಬ್ಬನೇ ಹೋದೆ, ಯಾಕಂದ್ರೆ ಯಾರು ಬರಕ್ ಪುರ್ಸತ್ತೆ, ನಾನು ಪುರ್ಸತ್ತಾಗಿದ್ದೆ ಸ್ವಲ್ಪ, ಹೋದೆ ನೋಡದೆ ಬಂದು ತುಂಬಾ ಚೆನ್ನಾಗಿತ್ತು. ಅಲ್ಲಿ ಎಲ್ಲ ನೋಡ್ಕೊಂಡು ಬಂದಾಗ ನನ್ಗನ್ಸ್ತು, ನಾವ್ ಈ ಬಂಡವಾಳ ಹಾಕೊಂಡು ಮಂಡ್ಯಲ್ಲಿ ಮಾಡೋಕ್ಕಾಗತ್ತಾ ಅಂತ. ಆಗಲ್ಲ. ಆದ್ರೆ ಅಲ್ಲಿ ಹೋದಾಗ ನನಗೆ ಸುಮಾರು ಜನ ಪ್ರವೀಣ್ ಅಂತವರು, ಅಶೋಕ್ ಅವರು ಎಲ್ಲರೂ ಪರಿಚಯ ಆದ್ರು. ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ನಮ್ಮದೇ ಆದಂತ ಒಂದು ಚೌಕಟ್ಟು ಇಟ್ಕೊಂಡ್ಬಿಟ್ಟಿದೀವಿ. ಆ ಚೌಕಟ್ಟನ್ನ ಬಿಟ್ಟು ನಾವ್ ಯಾರ ಆಚೆ ಹೋಗ್ತಾ ಇಲ್ಲ. ಹೋಗ್ಬೇಕು ಅಂತಂದ್ರೆ ನಾನು ಹೇಳೋ ಸಾಲ ಮಾಡಿ ದೊಡ್ಡ ಪ್ರೆಸ್ ಹಾಕಿ ಹಾಗೆ ಅಂತಲ್ಲ, 4 ಜನಗಳ ಜೊತೆ ಮಾತಾಡ್ಬೇಕು, 4 ಜನದ ಕಡೆ ಹೋಗ್ಬೇಕು, 4 ಜನ ನೋಡ್ಬೇಕು, 4 ಜಾಗ ನೋಡ್ಬೇಕು, ಮಾಡಿದ್ರೆ ಇರುತ್ತೆ.
ಸಮಾರಂಭದಲ್ಲಿ ತುಷಾರ್ ವಿ ದೋಟೆ, ಅಶೋಕ್ ಕುಮಾರ್, ಪ್ರವೀಣ್ ಕುಮಾರ್ ಅವರುಗಳನ್ನು ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಸಂಘದ ಕಾರ್ಯದರ್ಶಿ ಆರ್ ರವೀಂದ್ರ, ಜಿಲ್ಲಾ ಸಂಯೋಜಕ ಎಂಎಸ್ ಸತೀಶ್ ಹಾಜರಿದ್ದರು.